ಮಂಗಳೂರಿನಿಂದ ಸುರತ್ಕಲ್ ನಡುವಿನ ರಾಷ್ಟ್ರೀಯ ಹೆದ್ದಾರಿ ವಾಹನ ಸಂಚರಿಸಲು ಆಗದಷ್ಟು ಹದಗೆಟ್ಟು ಹೋಗಿದ್ದು, ಅಲ್ಲಲ್ಲಿ ಇರುವ ಹೊಂಡ ಗುಂಡಿಯಿಂದ ದ್ವಿಚಕ್ರ ವಾಹನಗಳ ಅಪಘಾತ ಸಂಭವಿಸ್ತಾ ಇದೆ. ಈ ಬಗ್ಗೆ ಸಾಕಷ್ಟು ಬಾರಿ ಸಂಬಂಧಿಸಿದ ಇಲಾಖೆಗೆ ಹಾಗೂ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ಹೀಗಾಗಿ ತನ್ನ ಹೋರಾಟದ ಮೂಲಕವೇ ಸುರತ್ಕಲ್ ಟೋಲ್ ಗೇಟ್ ತೆರವು ಮಾಡಿಸಿದ್ದ ಹೋರಾಟ ಸಮಿತಿ ಈ ಹೋರಾಟ ಕೇಳ್ತಿದೆ. ರಾಷ್ಟ್ರೀಯ ಹೆದ್ದಾರಿಯ ದುರಸ್ತಿ ಹಾಗೂ ನಂತೂರು ಫ್ಲೈಓವರ್ ನಿರ್ಮಾಣ ಮತ್ತು ಕೂಳೂರು ಸೇತುವೆ ತ್ವರಿತ ಕಾಮಗಾರಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆದಿದೆ. ಹೆದ್ದಾರಿ ಹಾಳಾಗಿದ್ರೂ ಕಣ್ಣು ಮುಚ್ಚಿ ಕುಳಿತ ಹೆದ್ದಾರಿ ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಈ ಪ್ರತಿಭಟನೆ ಆಯೋಜಿಸಿದೆ.
ನಂತೂರಿನ ಸರ್ಕಲಿನಲ್ಲಿ ಮೇಲ್ಸೇತುವೆ ನಿರ್ಮಾಣ ಮಾಡಲು ಹೆದ್ದಾರಿ ಆಗಿದೆ ನೋಡಿ, ರಸ್ತೆ ತುಂಬಾ ಹರಡಿಕೊಂಡ ರಸ್ತೆ ವ್ಯವಸ್ಥೆಗಳನ್ನು ಸರಿಪಡಿಸಲಾಗದ ಅನುಮತಿಯನ್ನು ನಿರಾಕರಿಸುತ್ತಿರುವ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಪೊಲೀಸ್ ಕಮಿಷನರ್ಗೆ ಧಿಕ್ಕಾರ, ಪೊಲೀಸ್ ಕಮಿಷನರ್ಗೆ ಧಿಕ್ಕಾರ. ಅನ್ಯಾಯ ಮಾಡಲು ಬಿಡುವುದಿಲ್ಲ.
ಸೊ ಈ ಟೋಟಲ್ ಈ ರಾಷ್ಟ್ರೀಯ ಹೆದ್ದಾರಿಯ ಅವ್ಯವಸ್ಥೆ ವಿರುದ್ಧ ನಾವು ಇವತ್ತು ಸಾಂಕೇತಿಕವಾಗಿ ಒಂದು ಪ್ರತಿಭಟನಾ ಸಭೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಹುಶಃ ಈ ಪ್ರತಿಭಟನಾ ಸಭೆಗೆ ಇವತ್ತು ಪೊಲೀಸ್ನವರು ಅನುಮತಿಯನ್ನು ಕೂಡ ನಿರಾಕರಿಸಿದ್ದಾರೆ. ಬಹುಶಃ ಪೊಲೀಸ್ನವರಿಗೆ ಒಂದು ನಾವು ತಿಳ್ಕೊಂಡಿರಬೇಕು, ನಾವು ಇವತ್ತು ಜನರ ಪರವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಜನರ ಸಮಸ್ಯೆಯನ್ನು ನೀಗಿಸುವ ಸಲುವಾಗಿ ನಾವು ಪ್ರತಿಭಟನೆ ಮಾಡ್ತೇವೆ. ಪೊಲೀಸ್ನವರು ಇವತ್ತು ಸುಮೋಟೋ ಕೇಸನ್ನು ಮಾಡಬೇಕಾಗಿತ್ತು, ಹೆದ್ದಾರಿ ಅಧಿಕಾರಿಗಳ ವಿರುದ್ಧ ಸುಮೋಟೋ ಕೇಸನ್ನು ಮಾಡಬೇಕಾಗಿತ್ತು. ಯಾಕೆಂತ ಹೇಳಿದರೆ ಈ ಹೆದ್ದಾರಿಯಲ್ಲಿ ಪ್ರಯಾಣಿಸುವ ಪ್ರಯಾಣಿಕರಿಂದ ಆಕ್ಸಿಡೆಂಟ್ ಆಗಿ ಹಲವಾರು ಪ್ರಾಣ ತೆತ್ತಿದ್ದಾರೆ. ಹಲವಾರು ಪ್ರಾಣ ತೆತ್ತರೂ ಕೂಡ ಸುಮೋಟೋ ಕೇಸ್ ಹಾಕಿ ಹೆದ್ದಾರಿ ಇಲಾಖೆಯವರನ್ನು ಅಪರಾಧಿ ಸ್ಥಾನದಲ್ಲಿ ಪೊಲೀಸರು ನಿಲ್ಲಿಸಬೇಕಾಗಿತ್ತು. ಅದರ ಬದಲಾಗಿ ಇವತ್ತು ಯಾರು ಪ್ರತಿಭಟನೆ ಮಾಡ್ತಾರೆ ಆ ಪ್ರತಿಭಟನೆಯನ್ನು ಹತ್ತಿಕ್ಕುವ ಕೆಲಸವನ್ನು ಪೊಲೀಸರು ಮಾಡ್ತಿದ್ದಾರೆ. ಇದು ನಿಜವಾಗಿಯೂ ಸರಿಯಾದ ಮಾರ್ಗ ಅಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಕೂಳೂರು ಸೇತುವೆ ಸಂಚಾರಕ್ಕೆ ಯೋಗ್ಯತೆ ಅಲ್ಲ ಅಂತ 10 ವರ್ಷಗಳ ಹಿಂದೆಯೇ ಜಿಲ್ಲಾಡಳಿತ ಸಂಚಾರ ನಿಷೇಧ ಮಾಡಿತ್ತು. ಆದರೆ ಬಳಿಕ ಇಲ್ಲಿನ ವಾಹನ ದಟ್ಟಣೆಯ ಕಾರಣದಿಂದ ತಾತ್ಕಾಲಿಕ ದುರಸ್ತಿ ಮಾಡಿ ಮತ್ತೆ ವಾಹನ ಸಂಚಾರಕ್ಕೆ ಅನುವು ಮಾಡಲಾಗಿತ್ತು. ಆದರೆ ಇದೇ ಸಮಯದಲ್ಲಿ ಹೊಸ ಸೇತುವೆ ನಿರ್ಮಾಣ ಕಾರ್ಯ ಆರಂಭವಾಗಿದ್ರೂ ಇನ್ನೂ ಪಿಲ್ಲರ್ ಹಂತದಲ್ಲಿಯೇ ಇದೆ. ಅದೇ ರೀತಿ ಇದೀಗ ನಂತೂರಿನಲ್ಲಿ ಫ್ಲೈಓವರ್ ನಿರ್ಮಾಣ ಕೈಗೆತ್ತಿಕೊಳ್ಳಲಾಗ್ತಾ ಇದ್ದು, ಅದನ್ನು ಇದೇ ರೀತಿ ವಿಳಂಬ ಮಾಡದೆ ಸರಿಯಾದ ಸಮಯಕ್ಕೆ ಮುಗಿಸುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಪೊಲೀಸ್ ಇಲಾಖೆ ಈ ಪ್ರತಿಭಟನೆಗೆ ಅವಕಾಶ ನಿರಾಕರಿಸಿದ್ದಕ್ಕಾಗಿ ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಂಚಾರ ನಿಷೇಧ ಮಾಡಬೇಕು ಅಂತಲೂ ಕೂಡ ಒಂದು ಆದೇಶ ಇದೆ. ಆದರೂ ಕೂಡ ಇಲ್ಲಿ ಬೇರೆ ದಾರಿ ಇಲ್ಲದ ಕಾರಣ ಅಪಾಯಕಾರಿಯಾಗಿ ಇವತ್ತು ಇಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ನಿರ್ಮಾಣ ಆಗ್ತಾ ಇರುವಂಥ ಹೊಸ ಸೇತುವೆ 4 ವರ್ಷ ಆದರೂ ಪೂರ್ಣ ಆಗ್ತಾ ಇಲ್ಲ ಮತ್ತು ಈಗ ಮತ್ತೆ ಕೆಲಸ ಸ್ಥಗಿತಗೊಂಡಿದೆ. ಹಾಗೆಯೇ nantoorflyover ದಶಕದ ಹಿಂದೆ ನಿರ್ಮಾಣ ಆಗಬೇಕಿತ್ತು. ಇವತ್ತಲ್ಲಿ ದೊಡ್ಡ ರೀತಿಯ ವಾಹನ ದಟ್ಟಣೆ, ಅಪಘಾತಗಳು ಸಂಭವಿಸಿ ಮಂಗಳೂರಿಗೆ ಜನ ಬರಲೇ ಇವತ್ತು ಹಿಂಜರಿಯುವಂಥ ಸ್ಥಿತಿ ಇದೆ. ಅದರಿಂದಾಗಿ ಅಲ್ಲಿ ಒಂದು ಮೇಲ್ಸೇತುವೆಯನ್ನು ಕಾಲಮಿತಿಯ ಒಳಗಡೆ ಮುಗಿಸಬೇಕು ಅನ್ನುವಂಥ ಒಂದು ಬೇಡಿಕೆ ಕೂಡ ಇದೆ. ಆದರೆ ಈ ಬೇಡಿಕೆಗಳನ್ನೆಲ್ಲ ಇಟ್ಕೊಂಡು ನಾವು ಎಷ್ಟು ಸಲ ಮನವಿ ಕೊಟ್ಟರೂ ಕೂಡ ಕಿವಿಗೆ ಹಾಕಿಕೊಳ್ಳದ ಕಾರಣ ಒಂದು ಸಾಂಕೇತಿಕ ಧರಣಿಯನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಆದರೆ ಈ ಧರಣಿಗೆ ಪೊಲೀಸ್ ಕಮಿಷನರ್ ಅವರು ನಾವು 12 ದಿವಸದ ಹಿಂದೆ ಪತ್ರ ಕೊಟ್ಟರು ಕೂಡ ನಿನ್ನೆ ಸಂಜೆ ನಿಮಗೆ ಧರಣಿ ಮಾಡಲಿಕ್ಕೆ ಅನುಮತಿ ಇಲ್ಲ, ನೀವು ಹೆದ್ದಾರಿ ಪ್ರಾಧಿಕಾರದಿಂದ ಅನುಮತಿ ಮಾಡಿ ಅಂತ ಪಡ್ಕೊಳ್ಳಿ ಅಂತ ಹೇಳಿ ಒಂದು ಬಾಲಿಶವಾದಂಥ ರೀಸನ್ ಕೊಟ್ಟು ನಮಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಮನೆಗಳಿಗೆ ಪೊಲೀಸರನ್ನು ಕಳಿಸಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಶಾಂತಿಯುತವಾದ ಪ್ರತಿಭಟನೆ, ಕಾನೂನುಬದ್ಧವಾದ ಪ್ರತಿಭಟನೆ, ಅನುಮತಿ ಪಡೆದು ಮಾಡುವಂಥ ಪ್ರತಿಭಟನೆ ನಮ್ಮ ಹಕ್ಕು. ಆದರೆ ಕಮಿಷನರ್ ಅವರಿಗೆ ಇವತ್ತು ಜನರ ಜೊತೆ ಯಾವ ರೀತಿ ನಡ್ಕೊಳ್ಬೇಕು ಅಂತ ಗೊತ್ತಿಲ್ಲ. ಬಿಜೆಪಿಯ ಸಂಸದ ಶಾಸಕರುಗಳ ವಿರುದ್ಧ ಯಾರೇ ಮಾತಾಡಿದ್ರು ಕೂಡ ಅದನ್ನು ದಮನ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಅವರ ಕಚೇರಿಗಳಿಗೆ ಜನಪರ ಹೋರಾಟಗಾರರು ಅಥವಾ ಸಾಮಾನ್ಯ ನಾಗರಿಕರು ಹೋದರೆ ಮುಖ ಕೊಟ್ಟು ಮಾತಾಡೋದಿಲ್ಲ. ಒಂದು ರೀತಿಯಾದಂಥ ಸರ್ವಾಧಿಕಾರಿ ನಡೆ ತೋರಿಸ್ತಾ ಇದ್ದಾರೆ. ನಮ್ಮಂಥ ಹೋರಾಟಗಾರರ ಮೇಲೆ ಸತತವಾಗಿ FIRಗಳನ್ನು ಹಾಕ್ತಾ ಇದ್ದಾರೆ. ನಾವು ಇದನ್ನು ಖಂಡಿಸ್ತೀವಿ. ಇವತ್ತು ನಾವು ಅವರ ಏನೊಂದು ಆದೇಶ ಏನಿದೆ, ಒಂದು ನಿಷೇಧ ಏನಿದೆ, ಅದನ್ನು ಕೂಡ ವಿರೋಧ ಮಾಡಿ ಪ್ರತಿಭಟಿಸಿ ನಾವು ಇವತ್ತು ಮುರಿದು ನಾವು ಧರಣಿಯನ್ನು ಮಾಡ್ತಾ ಇದ್ದೀವಿ. ಅವರಿಗೆ ನಿಜಕ್ಕೂ ಕೂಡ ಅವರಿಗೆ ಅಷ್ಟು ಧೈರ್ಯ ಇದ್ರೆ, ಅಷ್ಟು ಅವರು ಅವರ ಹೇಳಿಕೆಗೆ ಬದ್ಧ ಇದ್ರೆ ನಮ್ಮನ್ನು ಬಂಧಿಸಲಿ. ನಾವು ಹೋದ್ಮೇಲೆ ಮತ್ತೆ FIR ಹಾಕೋದಲ್ಲ, ಬಂಧಿಸಿ ನಮ್ಮನ್ನು ನ್ಯಾಯಾಲಯದ ಮುಂದೆ ನಿಲ್ಲಿಸಲಿ, ಜೈಲಿಗೆ ಕಳಿಸಲಿ, ಜೈಲಿಗೆ ಹೋಗ್ಲಿಕ್ಕೂ ನಾವು ಸಿದ್ಧ ಇದ್ದೀವಿ ಅಂತ ಸವಾಲಾಗ್ತೀವಿ.
ಮಂಗಳೂರು ಸುರತ್ಕಲ್ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧೀನದಲ್ಲಿರುವ ರಸ್ತೆಯಾಗಿದ್ದು, ಇದರ ದುರಸ್ತಿಯ ಜವಾಬ್ದಾರಿ ಕೂಡ ಇದೇ ಇಲಾಖೆಯದ್ದು. ಆದರೆ ಈ ಇಲಾಖೆಗೆ ಹೆದ್ದಾರಿ ಸಮಸ್ಯೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಎಂಬ ಕಾರಣಕ್ಕೆ ಇದೊಂದು ಸಾಂಕೇತಿಕ ಪ್ರತಿಭಟನೆಯಾಗಿದ್ದು, ಮುಂದೆ ಉಗ್ರ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡಲಾಗಿದೆ.